ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಅಕ್ಷತಾ. ಹಿಂದಿನ ವಿಡಿಯೋದಲ್ಲಿ ನೀವು ಜಮ್ಮುವಿನ ಪೀರ್ಕೋಟ್ ಟೆಂಪಲ್ ನೋಡ್ಕೊಂಡ್ ಬಂದ್ವಿ. ಇವತ್ತಿನ ವಿಡಿಯೋದಲ್ಲಿ ರಘುನಾಥ್ ಟೆಂಪಲ್ ಹೋಗ್ತಾ ಇದ್ದೀವಿ, ಬನ್ನಿ. ಈ ವಿಡಿಯೋ ನೋಡೋ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋ ನೋಡ್ಕೊಂಬರೋಣ. ಫ್ರೆಂಡ್ಸ್, ರಘುನಾಥ್ ಟೆಂಪಲ್ನ ಎಂಟ್ರೆನ್ಸ್ ಅದು ತುಂಬಾ ದೊಡ್ಡದಿದೆ, ನೀವು ಇಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಏಳು ಗೋಪುರಗಳನ್ನು ಹೊಂದಿರುವಂತಹ ಅತ್ಯಂತ ದೊಡ್ಡ ಟೆಂಪಲ್ ಅಂತ ಹೇಳ್ಬೋದು ನಾರ್ತ್ ಇಂಡಿಯಾದಲ್ಲಿ ರಘುನಾಥ್ ಟೆಂಪಲ್. ಗೋಪುರದ ತುದಿಗೆ ಚಿನ್ನದ ಲೇಪನವನ್ನು ಹಚ್ಚಿದಾರಂತೆ. ನೀವು ನೋಡ್ಬೋದು ಗೋಪುರದ ತುದಿ. ಬನ್ನಿ ದೇವಸ್ಥಾನ ಹೇಗಿದೆ ನೋಡುವ. ರಘುನಾಥ್ ಟೆಂಪಲ್ ಅಲ್ಲಿ ಮೂವತ್ಮೂರು ಕೋಟಿ ದೇವರು ನೆಲೆಸಿದಾರಂತೆ. ತುಂಬಾ ದೊಡ್ಡ ದೇವಸ್ಥಾನ ಅಂತಾನೆ ಹೇಳ್ಬೋದು. ತುಂಬಾ ಜನ ಲೋಕಲ್ಸ್ ಹಾಗೆ ಟೂರಿಸ್ಟ್ ಅವರು ಬರುವಂತಹ ದೇವಸ್ಥಾನ ಇದು. ಫಸ್ಟ್ ನಾವ್ ಇಲ್ಲಿ ಹೋದ ತಕ್ಷಣ ನಮಗೆ ಒಳಗೆ ಸಿಗ್ತದೆ ಆಂಜನೇಯ ಅನ್ನೋ ಸ್ಟ್ಯಾಚು. ಅದಾದ್ಮೇಲೆ ಆ ಕಡೆ ಈ ಕಡೆ ಎಲ್ಲಿ ನೋಡಿದ್ರು ದೇವ್ರುಗಳೇ ಇರ್ತಾರೆ. ಫ್ರೆಂಡ್ಸ್, ಹಾಗೆ ಅಲ್ಲಿಂದ ಒಳಗಡೆ ಬಂದ್ರೆ ರಘುನಾಥ್ ದೇವರ ಗರ್ಭಗುಡಿ ಸಿಗ್ತದೆ. ರಘುನಾಥ್ ಅಂದ್ರೆ ಎಲ್ರಿಗೂ ಗೊತ್ತು ರಾಮ ಅಂತ. ಇಲ್ಲಿ ರಾಮ ಲಕ್ಷ್ಮಣ ಸೀತೆಯ ವಿಗ್ರಹ ಇದೆ. ಫ್ರೆಂಡ್ಸ್, ಈ ದೇವಸ್ಥಾನವನ್ನು ಅತ್ಯಂತ ಪ್ರಾಚೀನ ದೇವಸ್ಥಾನ ಅಂತಾನೆ ಹೇಳ್ಬೋದು. ಎಲ್ಲರಿಗೂ ನಾಮದ ರೂಪದಲ್ಲಿ ಗಂಧನ ಹಚ್ತಾರೆ. ನನಗೂ ಹಚ್ಚಿದ್ದಾರೆ, ಅದು ನಿಮ್ಗೆ ಕಾಣಿಸ್ತಿಲ್ಲ ಅನ್ಸ್ತದೆ. ರಾಮನ ದರ್ಶನ ಮಾಡ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದ್ಮೇಲೆ ಎಲ್ಲಿ ನೋಡಿದ್ರು ದೇವರು ದೇವರು ದೇವರು, ಅಷ್ಟು ದೇವ್ರುಗಳು ಇದೆ ಇಲ್ಲಿ. ಮೂವತ್ತ್ಮೂರು ಕೋಟಿ ದೇವರಿದ್ದಾರೆ ಅಂದರೆ ನೀವು ಅಂದ್ಕೊಳ್ಳಿ ಎಷ್ಟಿದೆ ಅಂತ. ಫ್ರೆಂಡ್ಸ್, ನೀವು ಇಲ್ಲಿ ಸಾಲಿಗ್ರಾಮ ಲಿಂಗಗಳನ್ನು ನೋಡ್ಬೋದು. ಒಟ್ಟು ಹನ್ನೆರಡು ಲಕ್ಷದ ಇಪ್ಪತ್ತೈದು ಸಾವಿರ ಸಾಲಿಗ್ರಾಮ ಲಿಂಗಗಳಿವೆ. ಇದೆಲ್ಲ ಸೇರಿ ಅವರು ಮೂವತ್ತ್ಮೂರು ಕೋಟಿ ದೇವರಂತ ಹೇಳ್ತಾ ಇರೋದು. ಅಂದರೆ ಈ ಸಾಲಿಗ್ರಾಮಗಳಿಗೆ ನೀವು ಪ್ರದಕ್ಷಿಣೆ ಹಾಕಿದರೆ ಮೂವತ್ತೆರಡು ಕೋಟಿ ದೇವರಿಗೆ ಪ್ರದಕ್ಷಿಣೆ ಹಾಕಿದಷ್ಟು ಫಲ ಸಿಕ್ಕದೆ ಅಂತ. ಫ್ರೆಂಡ್ಸ್, ಬರೀ ಒಂದೇ ಕಡೆ ಇದಿಲ್ಲ, ಇಂಥದ್ದೇ ತುಂಬ ಕಡೆ ಇದೆ. ಈ ಸಾಲಿಗ್ರಾಮ ಲಿಂಗವನ್ನ ಗಂಡಕಿ ನದಿ ನೇಪಾಳದಿಂದ ತಗೊಂಬಂದು ಇದನ್ನ ಮಾಡಿದ್ದಾರೆ. ನೀವು ನೋಡ್ಬೋದು ಹೇಗಿರುತ್ತೆ ಅಂತ ನದಿ ಸೈಡಲ್ಲಿ. ಹಾಗೆ ಮುಂದೆ ಮುಂದೆ ಹೋಗ್ತಾ ಇದ್ದ ಹಾಗೆ ನಿಮಗೆ ಒಂದೊಂದೇ ದೇವಸ್ಥಾನದ ಕೊಠಡಿಗಳು ಸಿಗ್ತಾ ಹೋಗ್ತದೆ. ಅಲ್ಲಿ ನಿಮಗೆ ದೇವರ ವಿಗ್ರಹಗಳನ್ನು ನೋಡ್ತಾ ಹೋಗ್ಬೋದು, ರಾಮನ ಅವತಾರಗಳಿರ್ಬೋದು, ಹಾಗೆ ಬೇರೆ ಬೇರೆ ಸ್ಟ್ಯಾಚುಗಳನ್ನು ನೋಡ್ತಾ ಹೋಗ್ಬೋದು ದೇವರದ್ದು. ನೀವು ಎಲ್ಲಿ ಹೋಗ್ತೀರಾ ಎಲ್ಲಿ ಬರ್ತೀರಾ ಅಂತ ದೇವಸ್ಥಾನ ನಿಜವಾಗ್ಲೂ ಗೊತ್ತೇ ಆಗೋದಿಲ್ಲ, ಅಷ್ಟು ಇದೆ. ನೋಡ್ಬೋದು ನೀವು. ನೀವಿಲ್ಲಿ ನೋಡ್ಬೋದು ವಿಗ್ರಹದ ಕೆಳಗೆ ಕೂಡ ಸಾಲಿಗ್ರಾಮ ಲಿಂಗಗಳು ಎಷ್ಟೊಂದಿದೆ ಅಂತ.
ನಾವು ಬರ್ಲಿದ್ರೆ ಮಿಸ್ ಮಾಡ್ಕೊಳ್ತಿದ್ವಲ್ಲ. ಹೌದು.
ಫ್ರೆಂಡ್ಸ್, ನಾವಂತೂ ಫಾಸ್ಟ್ ಫಾಸ್ಟ್ ನೋಡ್ತಾ ಹೋಗ್ತಿದ್ದೀವಿ, ಯಾಕಂದರೆ ಮಧ್ಯಾಹ್ನ ಫ್ಲೈಟ್ ಇರೋದ್ರಿಂದ ನಾವಿಲ್ಲಿ ಬರೋದಿಲ್ಲ ಅಂತ ಅಂದ್ಕೊಂಡಿದ್ವಿ, ಯಾಕಂದರೆ ಲೇಟ್ ಆಗುತ್ತೆ ಫ್ಲೈಟಿಗೆ ಅಂತ. ಆದರೂ ಬೇಗ ಬಂದು ನೋಡ್ಕೊಂಡು ಹೋಗೋಣ, ಇಷ್ಟು ದೂರ ಬಂದಿದ್ದೀವಲ್ಲ ಅಂತ ಬಂದು ನೋಡ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು ಮಾತಾ ವೈಷ್ಣೋದೇವಿ ಇದು ಮಂದಿರ. ನಮ್ಮ ದೇಶದಲ್ಲಿರುವಂತಹ ಎಲ್ಲ ದೇವರುಗಳು ಇಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ದೇವಸ್ಥಾನದ ಹೊರಗಡೆ ನೋಡ್ಬೋದು ನೀವು ಸ್ಟ್ಯಾಚುಗಳು, ಎಲ್ಲ ದೇವರ ಹೆಸರು ಹಾಕಿದ್ದಾರೆ. ರಾಜರು ಕೂಡ ಇದ್ದಾರೆ, ರಾಜರ ಹೆಸರು ಕೂಡ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಸಾಲಿಗ್ರಾಮ ಲಿಂಗಗಳಿವೆ ಅಂದ್ರೆ ಹೋಗ್ತಾ ಹೋಗ್ತಾ ನಮ್ಗೆ ಸಿಗ್ತಾನೆ ಹೋಯ್ತು. ಎಷ್ಟು ರೂಮ್ಸ್ ಅಲ್ಲಿ ಇದೆ ಅಂದ್ರೆ ಅಷ್ಟಿದೆ. ಅಂದ್ರೆ ಹನ್ನೆರಡು ಲಕ್ಷದ ಇಪ್ಪತ್ತೈದು ಸಾವಿರ ಇದೆ ಅಂದ್ರೆ ಎಷ್ಟಿರ್ಬೋದು ನೀವೇ ಥಿಂಕ್ ಮಾಡಿ.
ಗಣಗಳು ಹಾಗೆಲ್ಲ ಇರ್ತದಲ್ಲ.
ಈ ಕಡೆ ಇದೆ, ಆ ಕಡೆ ಇದೆ, ಎಲ್ಲ ಕಡೆ ಇದೆ. ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ಬೋದು ಮಹಾರಾಜಗಳ ಸ್ಟ್ಯಾಚು ಕೂಡ ನೋಡ್ಬೋದು. ಮಹಾರಾಜ್ ದಿಲೀಪಾಜಿ ಅಂತ ಇದೆ. ಇಲ್ಲಿ ನೀವು ನೋಡ್ಬೋದು ಶ್ರವಣ ಕುಮಾರ. ನೀವಿಲ್ಲಿ ನೋಡ್ಬೋದು ಭಕ್ತ ಪ್ರಹ್ಲಾದನ ಸ್ಟ್ಯಾಚು ಕೂಡ ಇದೆ. ಇಲ್ಲಿ ನೀವು ನೋಡ್ಬೋದು ಶ್ರೀ ಕುಬೇರಾಜಿ ಅಂತ ಇದೆ. ಎಲ್ಲ ದೇವ್ರದ್ದು ಇದೆ, ಎಲ್ಲ ರಾಜರುಗಳದ್ದು ಇದೆ. ನಾ ಎಲ್ಲ ತೋರಿಸ್ಲಿಕ್ಕೆ ಹೋದ್ರೆ ಒಂದಿನ ಫುಲ್ ಆಗತ್ತೆ, ಅದಕ್ಕೆ ನಾನು ಎಲ್ಲ ತೆಗಿಲಿಲ್ಲ, ಸ್ವಲ್ಪ ತೆಗ್ದೆ ಅಷ್ಟೇ. ನೀವಿಲ್ಲಿ ನೋಡ್ಬೋದು ಬದ್ರಿನಾರಾಯಣ ಮಹಾಮಾಯಿಜಿ ಅಂತ. ಮತ್ತೆ ಸಿಕ್ತು ಸಾಲಿಗ್ರಾಮ, ನೋಡಿ ಎಷ್ಟೊಂದಿದೆ ಅಂತ.
ನೀವು ಇಲ್ಲಿ ನೋಡ್ಬೋದು ಶ್ರೀ ದೇವ ಋಷಿ ನಾರಾಜಿ ಅಂತ.
ಫ್ರೆಂಡ್ಸ್, ಈ ದೇವಸ್ಥಾನವನ್ನು ನಿರ್ಮಿಸಿದ್ದು ಡೋಂಗ್ರಿ ರಾಜ ಗುಲಾಬ್ ಸಿಂಗ್ ಅಂತ.
ನಿರ್ಮಿಸಿದ್ದು.
ಅದಾದ್ಮೇಲೆ ಅವನ ಕಾಲದ ನಂತರ ಅವನ ಮಗ ರಣಬೀರ್ ಸಿಂಗ್ ಅದನ್ನ ಪೂರ್ಣಗೊಳಿಸ್ತಾನೆ. ಹೋದಷ್ಟು ಹೋದಷ್ಟಿದೆ, ನಾವು ನಡ್ಕೊಂಡು ಹೋದಷ್ಟು ನಮಗೆ ಸಾಲಿಗ್ರಾಮಗಳು ಸಿಗ್ತಾ ಹೋಯ್ತು. ನಮಗಂತೂ ದೇವಸ್ಥಾನದ ಎಕ್ಸಿಟೇ ಸಿಗ್ತಾ ಇಲ್ಲ. ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ, ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾನೆ ಇದ್ದೀವಿ. ಫ್ರೆಂಡ್ಸ್, ಹಿಂದೆ ಇಲ್ಲಿ ಸ್ಕೂಲ್ ಇತ್ತು, ಸಂಸ್ಕೃತ ಹೇಳ್ಕೊಡುವ ಸ್ಕೂಲ್ ಇತ್ತು. ಇಲ್ಲಿ ಎಲ್ಲ ಮಕ್ಕಳು ಬಂದು ಇಲ್ಲೇ ಸ್ಟೇ ಆಗ್ತಾ ಇದ್ರು, ಇಲ್ಲಿ ಸಂಸ್ಕೃತ ಸಂಸ್ಕೃತ ಕಲಿತಿದ್ರು. ಹಾಗೆ ಲ್ಯಾಂಗ್ವೇಜ್ ಎಕ್ಸ್ಚೇಂಜ್ ಆಗ್ತಾ ಇತ್ತು. ಪರಭಾಷಾ ಧರ್ಮಗಳನ್ನ ಇಲ್ಲಿ ಬಂದು ಸಂಸ್ಕೃತದಲ್ಲಿ ಬರಿತಾ ಇದ್ರು. ಹಾಗೆ ಅರಬಿಕ್, ಹಾಗೆ ಎಲ್ಲ ಧರ್ಮದ ಭಾಷೆಗಳನ್ನ ಇಲ್ಲಿ ಎಕ್ಸ್ಚೇಂಜ್ ಆಗ್ತಾ ಇತ್ತು. ಫ್ರೆಂಡ್ಸ್, ಇಲ್ಲಿ ಲೈಬ್ರರಿ ಇದೆ. ಲೈಬ್ರರಿಲಿ ನಿಮಗೆ ಹಳೆಯ ಸಂಸ್ಕೃತ ಗ್ರಂಥಗಳೆಲ್ಲ ಸಿಗ್ತದೆ. ಮತ್ತೆ ಇಲ್ಲಿ ಲ್ಯಾಂಗ್ವೇಜ್ ಎಕ್ಸ್ಚೇಂಜ್ ಆಗ್ತಾ ಇತ್ತು. ಬೇರೆ ಧರ್ಮದ ಗ್ರಂಥಗಳನ್ನ ಸಂಸ್ಕೃತದಲ್ಲಿ ಬರಿತಾ ಇದ್ರು, ಅದನ್ನ ಎಕ್ಸ್ಚೇಂಜ್ ಮಾಡ್ತಾ ಇದ್ರು. ಆ ಥರ ಎಲ್ಲ ನಡೀತಾ ಇತ್ತು ಹಿಂದೆ ಇಲ್ಲಿ. ಫ್ರೆಂಡ್ಸ್, ಈ ದೇವಸ್ಥಾನಕ್ಕೆ ಎರಡು ಸಲ ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ದಾರೆ. ಎರಡ್ ಸಾವಿರದ ಎರಡರಲ್ಲಿ ಮಾರ್ಚ್ ಮೂವತ್ತಕ್ಕೆ, ಹಾಗೆ ನವೆಂಬರ್ ಇಪ್ಪತ್ನಾಲ್ಕರಂದು ಎರಡು ಸಲ ವಾರ ಆಗಿದೆ. ಸ್ವಲ್ಪ ಜನಗಳು ಸತ್ತೋಗಿದ್ದಾರೆ. ಹಾಗೆ ಎರಡು ಸಲ ವಾರ ಆಗಿದೆ ಅಂತಾನೆ ಹೇಳ್ಬೋದು. ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಸೂರ್ಯನ ಅವತಾರಗಳು ಬೇರೆ ಬೇರೆ ಮಾಸದಲ್ಲಿ, ಭಾದ್ರಪದ ಮಾಸ, ಕಾರ್ತಿಕ ಮಾಸ, ಆ ಥರ ಎಲ್ಲ ಹೇಗಿರ್ತದೆ ಅಂತ.
ಫ್ರೆಂಡ್ಸ್, ನಾವಿವಾಗ ರಾಮನ ದರ್ಶನ ಮಾಡ್ಕೊಂಬಂದ್ವಿ. ಇವಾಗ ನಾವು ಶಿವದೇವರ ದರ್ಶನ ಮಾಡ್ಕೊಂಬರೋಣ, ಶಿವಲಿಂಗ ದರ್ಶನ. ಆ್ಯಕ್ಚುಲಿ ರಾಜ ಈ ದೇವಸ್ಥಾನ ಕಟ್ಟಬೇಕಾದ್ರೆ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಈ ಶಿವಲಿಂಗನ ಕಟ್ಟಿಸಿದ್ದು, ಅದಾದಮೇಲೆ ರಘುನಾಥ್ ಟೆಂಪಲನ್ನು ಕಟ್ಟಿಸಿದ್ದು. ಸೊ ಇದು ದೇಶದಲ್ಲಿ ಇರುವಂತಹ ಲಿಂಗದಲ್ಲಿ ತುಂಬ ದೊಡ್ಡ ಲಿಂಗ ಅಂತಲೇ ಹೇಳ್ಬೋದು.
को ये जो शिवलिंग है, ये नर्मदेश्वर भगवान शंकर महादेव जी के दर्शन है। ये बनाने के स्वयंभू लिंग है भगवान शंकर जी का। ये नर्मदा नदी मध्य प्रदेश ओमकारेश्वर नर्मदा नदी से जो निकले भगवान शंकर जी, वहाँ से ला करके महाराजा रणबीर सिंह जम्मू कश्मीर के राजा जिन्होंने ला करके इनकी स्थापना की है। इसमें देखिए जो आकार बने हुए, जो चित्र बने हुए, जो स्पॉट बने हुए हैं, ये सब प्राकृतिक नेचुरल रूप है भगवान शंकर जी का। गौर से देखिए, जो ऊपर का जो आकार बना हुआ है, जो नंदी बाबा का चित्र बना हुआ, नंदी बैल भगवान शंकर जिसमें सवारी करते नंदी, दोनों ऊपर इनके सींग हैं, ये आंखें हैं, ये मुख है, ये गला है, तीनों देवता इनकी पीठ पर विराजमान है। गौर से देखिए ऊपर ब्रह्मा विष्णु महेश, ब्रह्मा विष्णु महेश है। ये भगवान शंकर जी का छोटा सा त्रिशूल बना हुआ है। जटों से ये गंगा बह रही है, ये पूरा कैलाश पर्वत है। कैलाश पर्वत के ऊपर बैठे भगवान शंकर, गौर से देखिए, ये शंकर भगवान बैठे हुए समाधि के मुद्रा में, हाथ में इन्होंने डमरू लिया हुआ, हाथ में डमरू लिया हुआ। ये माता पार्वती जो इनकी स्तुति कर रही हैं, ये गणेश जी हैं। ये किसी ने बनाया नहीं, ये प्राकृतिक रूप है भगवान शंकर जी का। नब्बे मन छत्तीस क्विंटल इनका वेट है। उत्तरी भारत में ये सबसे बड़ा शिवलिंग है, ये कसौटी पत्थर से बना हुआ है। बोल सांचे दरबार की जय।
ಫ್ರೆಂಡ್ಸ್, ದೇವಸ್ಥಾನದಲ್ಲಿ ಐದು ಮುಖ್ಯ ದೇವರ ಗುಡಿಗಳಿವೆ. ಅದರಲ್ಲಿ ಮಧ್ಯದಲ್ಲಿ ಸೆಂಟ್ರಲ್ ಇರುವಂಥದ್ದು ರಘುನಾಥ್ ದೇವರು, ಅದಾದ್ಮೇಲೆ ಗಣೇಶ ದೇವರು ಈ ಸೈಡಲ್ಲಿ, ಅದಾದ್ಮೇಲೆ ರಾಧಾಕೃಷ್ಣ ದೇವರು, ಅದಾದ್ಮೇಲೆ ಈ ಕಡೆ ನವದೇವಿಯರ ಗುಡಿ ಇದೆ, ಅದಾದ್ಮೇಲೆ ಮಹಾದೇವನ ಗುಡಿ ಅಂದ್ರೆ ಶಿವಲಿಂಗನ ಗುಡಿ. ಇಷ್ಟು ಮೇನ್ ಟೆಂಪಲ್ ಅದರಲ್ಲಿ. ಅದರ ಮಧ್ಯ ತುಂಬಾ ಸಣ್ಣ ಸಣ್ಣ ಗುಡಿಗಳು ಇದೆ, ನಿಮಗೆ ತೋರಿಸಿದ್ದೀನಿ ಅವಾಗ. ಓಕೆ ಫ್ರೆಂಡ್ಸ್, ರಘುನಾಥ್ ಟೆಂಪಲ್ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ರಿ ಅಲ್ವಾ? ಇನ್ನೂ ತುಂಬಾ ಇರ್ಬೋದು ಇಲ್ಲಿ, ನನಗೆ ಟೈಮ್ ಇಲ್ಲ ಎಲ್ಲ ನೋಡ್ಲಿಕ್ಕೆ. ಸೊ ನಾವು ಅರ್ಧ ನೋಡಿ ಬಂದ್ವಿ. ಇನ್ನು ನೋಡಿದ್ರೆ ತುಂಬಾ ದೊಡ್ಡದಿದೆ ಟೆಂಪಲ್, ನಮಗೆಲ್ಲ ಕಡೆ ಹೋಗ್ಲಿಕ್ಕೆ ಟೈಮ್ ಇಲ್ಲ. ಸೊ ನಾವೀಗ ಏರ್ಪೋರ್ಟಿಗೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಬಾಯ್. ಎಲ್ಲರಿಗೂ ನಮಸ್ಕಾರ.